ಪಿಗ್ಮೆಂಟೇಷನ್ ರೆಮಿಡಿ ಸುಮಾರು ಜನಕ್ಕೆ ವರ್ಕ್ ಆಗ್ತಿದೆ. ಅದು ಮುಲತಿ ಪೌಡ್ರ್ ಆಗಿರ್ಬೋದು, ನಾನು ಹೇಳಿದ ಹೋಮ್ ರೆಮಿಡಿ ಆಗಿರ್ಬೋದು, ನಮ್ಮ ಅಕ್ಕಿ ಹಿಟ್ಟು, ಆಲೂಗೆಡ್ಡೆ ರಸ ಮತ್ತು ಟೊಮೆಟೊ ರಸದ್ದು ಆ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಅದಕ್ಕೆ ಅಲೋವೆರಾ ಜೆಲ್ ಹಾಕಿದೆ. ಸುಮಾರು ಜನ ನಮಗೆ ಅಲೋವೆರಾ ಜೆಲ್ ಅಲರ್ಜಿ ಅಂತ ಹೇಳಿದರು. ಅಂಥವ್ರಿಗೆ ನಾನು ಮೂರು ಆಪ್ಷನ್ ಕೊಡ್ತೀನಿ. ಒಂದು ಸೌತೆಕಾಯಿ ರಸ ಹಾಕೊಳ್ಬೋದು, ಎರಡನೇದು ಹನಿ ಜೇನುತುಪ್ಪ ಹಾಕ್ಕೊಳ್ಬೋದು, ಮೂರನೇದು ತೆಂಗಿನಕಾಯಿ ಎಣ್ಣೆ ಕೋಕೋನಟ್ ಆಯಿಲ್ ಹಾಕೊಳ್ಬೋದು. ಕೋಕೋನಟ್ ಆಯಿಲಲ್ಲೂ ಅಷ್ಟೇ friends, cold press coconut oil ಹಾಕೊಳ್ಳಿ. ನಾರ್ಮಲ್ ಪ್ಯಾರಾಚೂಟ್ ಸಿಗುತ್ತಲ್ಲ ಅದು ಹಾಕೊಳ್ಳೋಕೆ ಹೋಗಬೇಡಿ. ಕೋಲ್ಡ್ ಪ್ರೆಸ್ ಆಯಿಲ್ ಸಿಕ್ಕಿದ್ರೆ ಡೆಫಿನೆಟಾಗಿ ಹಾಕೊಳ್ಳಿ, ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹನಿಗಿನ ಸೌತೆಕಾಯಿ ರಸ ಎಲ್ಲರಿಗೂ ಅವೈಲಬಲ್ ಆಗಿರುತ್ತೆ. ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಇವತ್ತು ನಾನು ತಂದಿರೋದು ಒಂದು ಪಿಗ್ಮೆಂಟೇಷನ್ಗೆ ರಾಮಬಾಣ ಆದ ಒಂದು ಕ್ರೀಮ್. ಪಿಗ್ಮೆಂಟೇಷನ್ ಇರೋರಿಗೆ, ನಮಗೆ ಪಿಗ್ಮೆಂಟೇಷನ್ ಇಲ್ಲ ಹೇಮಾ, ನಮ್ಮದು ಒಂಚೂರು ಡಲ್ ಸ್ಕಿನ್ನು, ಬ್ರೈಟ್ನಿಂಗ್ ಆಗಬೇಕು ಅಂತ ಅಂದರೆ ಇವತ್ತು ಒಂದು ಅದ್ಭುತವಾದ ಒಂದು ಸ್ಕಿನ್ whitening cream ತಂದಿದ್ದೀನಿ. ಅದಕ್ಕೆ ನಾನು ಬಳಸಿರೋದು ಮೂರೇ ಮೂರು ಪದಾರ್ಥ. ಅದಕ್ಕೆ ಕೇಸರಿ ಹಾಕಿದ್ದೀನಿ, ಮತ್ತು ಏನೇನು ಅಂತ ವೀಡಿಯೋ ನೋಡ್ಕೊಂಡು ಬನ್ನಿ. ಸೊ ಇವತ್ತಿನ ವೀಡಿಯೋಗೆ welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಹದಿನೈದು ನಿಮಿಷ, ಒಂದು fifteen minutes normal rice, raw rice, ನೀವು ಊಟ ಮಾಡೋ ಸೋನಾ ಮಸೂರಿ ಅಕ್ಕಿ, ನಮ್ಮನೇಲಿ ನಾವು ಅನ್ಪಾಲಿಶ್ಡ್ ಸೋನಾ ಮಸೂರಿ ತೊಗೊಳ್ತೀವಿ, ಅದನ್ನು ಒಂದು ಹದಿನೈದು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ಮಿನಿಮಮ್ ಹದಿನೈದು ನಿಮಿಷ, ಮ್ಯಾಕ್ಸಿಮಮ್ ಎರಡು ಅವರ್, ಮೂರು ಅವರು, ಇಡೀ ನೈಟ್ ಸೋಕ್ ಮಾಡಿ ಬೆಳಗ್ಗೆಯೂ ಸಹ ಯೂಸ್ ಮಾಡ್ಬೋದು. ಓಕೆನಾ? ಜಾರ್ ತೊಗೊಳ್ತೀನಿ. ಅದರಲ್ಲಿ ನೋಡಿ ಕಮ್ಮಿನೇ, ನಾನು ಸೊರ್ಲಾಕಿರೋದು ನೀರು ಅಷ್ಟೇ. ಇವಾಗ ಒಂದು ಚಮಚ ಅಕ್ಕಿ ಅಂದರೆ ಒಂದೂವರೆ ಚಮಚ ನೀರು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನಾನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ಫೈನ್ ಪೇಸ್ಟಲ್ಲಿ. ಇದು ಬರೀ ಅಕ್ಕಿ, ಇದಕ್ಕೆ ಏನೂ ಆ್ಯಡ್ ಮಾಡಿಲ್ಲ. ಸೊ ನಾನು ಇದು ವೈಟ್ನಿಂಗ್ ಕ್ರೀಮ್ ಮಾಡ್ತಾಯಿದ್ದೀನಿ, ವೈಟ್ನಿಂಗ್ ಕ್ರೀಮ್ ಇದು. ಸೊ ಇದು ಯಾರು ಬೇಕಾದರೂ ಹಚ್ಕೊಳ್ಬೋದು. ಓಕೆನಾ? ಇದನ್ನು ಒಂದು ಪೇಸ್ಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ಈ ಥರ ಇರಬೇಕು. ಓಕೆನಾ? ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮರಬಟ್ಟೆ ಅಥವಾ ಅಥವಾ ಒಂದು ಫಿಲ್ಟ್ರಲ್ಲೂ ಸಹ ಫಿಲ್ಟ್ರ್ ಮಾಡ್ಕೊಳ್ಬೋದು. ಓಕೆನಾ? ನೋಡಿ ಈ ಥರ ನನಗೆ ತಿನ್ನಾಗಿರೋ ಆ ಪೇಸ್ಟ್ ಬೇಕು. ಇದನ್ನು ನಾವು ಆಮೇಲೆ ಯೂಸ್ ಮಾಡ್ತೀವಿ, ಹೇಳ್ತೀನಿ ಏನು ಮಾಡೋದು ಅಂತ. ನೋಡಿ ಇದು ಬಂದಿದೆ ನೋಡಿ, ನಾನು ಒಂದು ಸ್ಪೂನ್ ಅಕ್ಕಿ ಹಾಕಿದ್ದೆ, ಸೊ ಎಷ್ಟು ಬಂದಿದೆ ಅಂತ. ಸೊ ಈಗ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ಏನು ಅಂತ. ಆ ತಿನ್ನಾಗಿರೋ ಆ ನೀರು ಬಂದಿದೆಯಲ್ಲ ಅಕ್ಕಿದು, ಇವಾಗ ಇದಕ್ಕೆ ಒಂದು ಇಂಪಾರ್ಟೆಂಟ್ ಸ್ಟೆಪ್ಪು ಏನು ಅಂತ ಹೇಳ್ತೀನಿ. ಒಂದು ಎರಡರಿಂದ ಮೂರು ಕೇಸರಿ ದಳ ಹಾಕ್ಕೊಳ್ತಾ ಇದ್ದೀನಿ. ಇದು ಸೋಕಾಗಲಿ. ಈ ಅಕ್ಕಿ ಏನು ನೆನೆಸಿದ್ವು ಇದರಲ್ಲೇ ನೋಡಿ, ಒಳ್ಳೆ ಇದು ಕೇಸರಿ ಆದರೆ ಬಿಸಿ ಹಾಲಲ್ಲಿ ಬಿಟ್ಕೊಳ್ಳುತ್ತೆ ಅಲ್ವಾ, ಮತ್ತು ಮಾಮೂಲಿ ನೀರಲ್ಲೂ ಬಿಟ್ಕೊಳ್ಳುತ್ತೆ. ನೋಡಿ ಇದು ಫಸ್ಟ್ ಕ್ಲಾಸಾಗಿರೋ ಕೇಸರಿ. ಸೊ ಅದಕ್ಕೆ ನಾನು ಹೇಳಿದ್ದು ಲಯನ್ಸ್ ಕೇಸರಿನೇ ತೊಗೊಳ್ಳಿ ಅಂತ. ನಾನು ಯಾವುದೂ ಪ್ರಮೋಷನ್ ಮಾಡ್ತಾಯಿಲ್ಲ, ಹೇಳಿ ನೋಡಿ ನಿಮ್ಮ ಎದುರಿಗೆ ಇಮ್ಮಿಡಿಯೇಟಾಗಿ ಗ್ಲೋ ಕಲರ್ ತೋರಿಸಿದ್ದೀನಿ ಅಲ್ವಾ.
ಒನ್ ಟೂ ಮಿನಿಟ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನು ಇದನ್ನು ಪಿಗ್ಮೆಂಟೇಷನು ಮತ್ತು ನೈಟ್ ಕ್ರೀಮಾಗಿ ಹೇಳ್ತಿರೋದ್ರಿಂದ ಒಂದು ಒಳ್ಳೆ ಕಲರ್ ಬರಲಿ ಅಂತ ಅಷ್ಟೆ. ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು ಅವ್ರಿಗೆ ಅಲೋವೆರಾ ಜೆಲ್ಲು ಆಗಲ್ಲ ಅಂತ. ಅಲೋವೆರಾ ಜೆಲ್ ಅಲರ್ಜಿ ಇರೋರು ಇದು ಕೋಕೋನಟ್ ಆಯಿಲ್ ಬರುತ್ತೆ ನೋಡಿ, ಪ್ಯಾರಾಚೂಟ್ ಎಲ್ಲ ನಾ ಹೇಳೋದು, ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ಬರುತ್ತೆ. ಇಲ್ಲ ಹೇಮಾ, ಅದು ನಮಗೆ ಕಾಸ್ಟ್ಲಿ ಆಗುತ್ತೆ, ಅದನ್ನು ನಾವು ಬೈ ಮಾಡೋಕ್ಕಾಗಲ್ಲ ಅನ್ನೋರು ಹನಿ, ಜೇನುತುಪ್ಪ, ಓಕೆನಾ? ಜೇನುತುಪ್ಪ ಇಲ್ಲ ಅಂದರೆ ಸೌತೆಕಾಯಿ ರಸ, ಇಷ್ಟು ಆಪ್ಷನ್ಸ್ ನಿಮ್ಗೆ ಕೊಟ್ಟಿದ್ದೀನಿ ನೋಡಿ. ಸೊ ಇದನ್ನು ಫೇಸ್ ಹಚ್ಚಿ ನಿಮಗೆ ಪಿಗ್ಮೆಂಟೇಷನ್ಗೆ ಇದೊಂದು ಹೋಮ್ ರೆಮಿಡಿನೂ ಆಯಿತು, ಪ್ಲಸ್ ಇದು ನಾವು ಬೆಳ್ಳಗೆ ಹಾಕಬೇಕು, ರಾತ್ರಿ ಹಚ್ಕೊಂಡು ಮಲ್ಕೊಳ್ಬೋದು, ಏನೂ ತೊಂದರೆ ಇಲ್ಲ ಇದರಲ್ಲಿ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಅಷ್ಟು ಅದ್ಭುತವಾದ ಒಂದು ಕ್ರೀಮ್ ತೋರಿಸಿದ್ದೀನಿ. ಬನ್ನಿ ಇದನ್ನು ಮುಖಕ್ಕೆ ಹಚ್ಚಿ ತೋರಿಸ್ತೀನಿ ಯಾವ ರೀತಿ ಇದೆ. ನಾವು ಹಾಲು ಹಾಕೇ ಇಲ್ಲ, ಸೊ ಹಾಲು ಹಾಕದೇ ಮಾಡಿರೋಂಥ ಒಂದು ಅದ್ಭುತವಾದ ಕ್ರೀಮು. ಬ್ಯಾಕ್ ಸೈಡ್ ಲೈಟ್ ಅಷ್ಟೇ ಇರೋದು. ಸನ್ರೈಸಲ್ಲೇ ನನ್ನ ಸ್ಕಿನ್ನು ಎಷ್ಟು ನೋಡಿ, ಮೊದಲಿಗೂ ಇವಾಗಲಿಕ್ಕೂ ಅಜಗಜಾಂತರ ವ್ಯತ್ಯಾಸ. ಸೊ ಇದನ್ನು ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಇದು ನೀವು ಮಲ್ಗೋಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಅಪ್ಲೈ ಮಾಡಿ ಆಮೇಲೆ ವೈಪ್ ಮಾಡಿಬಿಟ್ಟು ಮಲ್ಕೊಳ್ಬೋದು. ಕೇಸರಿ ಅಲರ್ಜಿ, ಅಕ್ಕಿ ಅಲರ್ಜಿ ಇರೋರು, ಅಲೋವೆರಾ ಜೆಲ್ ಅಲರ್ಜಿ ಇರೋರು ಹೇಳಿದ್ದೀನಿ ಏನು ಮಾಡಬೇಕು ಅಂತ, ಓಕೆನಾ? ಇದನ್ನು ಅಪ್ಲೈ ಮಾಡಿ, ವಾವ್, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಇದು ಐದು ನಿಮಿಷ ಮುಖದಲ್ಲೇ ಬಿಟ್ಬಿಡೋಣ. ಇದು ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಒಂದು ಹದಿನೈದು ಇಪ್ಪತ್ತು ದಿನ ಧಾರಾಳವಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಕ್ಕಿ ವೆರಿ ಗುಡ್ ಬ್ಲೀಚಿಂಗ್ ಏಜೆಂಟ್. ಎಂಥ ಸ್ಕಿನ್ ಟೋನ್ನ ಬೇಕಾದರೂ ಚೇಂಜ್ ಮಾಡುತ್ತೆ ಅಕ್ಕಿ. ನೋಡಿ, ಒಂದು ಎರಡು ನಿಮಿಷ ಮಸಾಜ್ ಕೊಡ್ತೀನಿ. ಯಾವುದೇ ಆಗಲಿ ಕಣ್ಣು ಅಂಡರ್ ಹಾಕಬೇಡಿ, ಅಲ್ಲಿ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ ನೋಡಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೋಡಿ. ಆ ಕೇಸರಿ ಎಲ್ಲ ಏನಕ್ಕೆ ವೇಸ್ಟ್ ಮಾಡ್ಕೊಳ್ಳೋದು ಅಲ್ವಾ? ಚೆನ್ನಾಗಿ ಹೋಗಲಿ ಅದು ಒಳಗಡೆ ಜಾಸ್ತಿ ಮಾಡಿದ್ದೀನಲ್ಲ, ಸೊ ಒಂದೇ ಸಲ ನಾನು ಅಪ್ಲೈ ಮಾಡ್ತಾಯಿದ್ದೀನಿ ಅಷ್ಟೇ. ಆ ಡ್ರೈ ಆಗ್ತಿದ್ದಂಗೆಲ್ಲ ನಾವು ಈ ಥರ ಹಾಕ್ಕೊಳ್ಬೋದು. ಆಮೇಲೆ ನೀವು ಬೇಕಾದ್ರೆ ಮುಖ ವಾಶ್ ಮಾಡ್ಬೋದು.
ಕತ್ತು, ಇದು ಬ್ಯಾಕ್ ಸೈಡು ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಸಾಫ್ಟಾಗಿ ಮಸಾಜ್ ಮಾಡೋಣ ನೋಡಿ. ನಾನು ಅದಕ್ಕೆ ಹೇಳಿದ್ದು ಫಿಲ್ಟ್ರ್ ಮಾಡ್ಕೊಳ್ಬೇಕು ಅಂತ, ಯಾಕಂದರೆ ಅಕ್ಕಿ ತರಿ ಸಿಕ್ಬಿಟ್ರೆ ಸ್ಕಿನ್ ಹಾಳಾಗೋದು ನಮಗೆ. ಇದನ್ನು ಧಾರಾಳವಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್, ಒಂದು ತಿಂಗಳವರೆಗೂ ಸ್ಟೋರ್. ಫ್ರೆಂಡ್ಸ್ ಇಲ್ಲಿ ನೋಡಿ, ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ಹೋಗಲಿ ಕ್ರೀಮ್, ಓಕೆನಾ? ಸೊ ಸ್ವಲ್ಪ ತೆಳ್ಳಗೆ ಹಾಕೋಣ. ಸೊ ಈ ಅದ್ಭುತವಾದ ಕ್ರೀಮ್ನ ಡೆಫಿನೆಟಾಗಿ ಮಿಸ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ಒಂದು ಐದು ನಿಮಿಷ ಆದರೆ ನಿಮ್ಮ ಜೊತೆ ಸಿಗ್ತೀನಿ, ಅದು ಫುಲ್ ಹೀರ್ಕೊಂಬಿಟ್ಟಿರುತ್ತೆ ಒಳಗಡೆ ನೋಡಿ. ಒಂದು ಟೆನ್ ಮಿನಿಟ್ಸ್ ಆಗಿದೆ ಅಷ್ಟೇ, just ten minutes. Clarity of the skin. ನಾನು ಇವಾಗ ಲೈಟ್ ಹಾಕ್ತಾಯಿದ್ದೀನಿ, ಎಲ್ಲೂ ಲೈಟ್ ಹಾಕಿಲ್ಲ ನಾನು ನೋಡಿ. ನಾನು ತಿಕ್ ಲೇಯರ್ ಹಾಕಿದ್ದೆ, ತಿನ್ ಲೇಯರ್ ಹಾಕಿರಲಿಲ್ಲ ನೋಡಿ. ಮತ್ತೆ ಅದನ್ನು ನೀವು ಮಸಾಜ್ ಮಾಡ್ಬೋದು. ಇನ್ನೂ ಮಸಾಜ್ ಮಾಡಿದ್ರೆ ಅದು ಒಳಗಡೆನೇ ಎಳ್ಕೊಳ್ಳುತ್ತೆ ಅದೇನಿದೆಯೋ ಆ ಮಾಯ್ಶ್ಚರೈಸರು. ಸೊ ನೋಡಿ, instant glow, instant glow. Face wash ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಎಷ್ಟು ಶೈನಿಂಗ್ ಇದೆ ನೋಡಿ, ನಾನು ಕ್ಲೌಸರಲ್ಲೇ ತೋರಿಸ್ತೀನಿ ನಿಮಗೆ ಎಷ್ಟು ಶೈನಿಂಗ್ ಇದೆ ಇಲ್ಲಿಗೂ ಇಲ್ಲಿಗೆ ನೋಡಿ, ಇಲ್ಲಿಗೂ ಇಲ್ಲಿಗೆ ಶೈನಿಂಗ್ ನೀವೇ ನೋಡಿ, ಎರಡಕ್ಕೂ ಡಿಫ್ರೆನ್ಸ್. ಸೊ ಇದನ್ನು ನೀವು ದಿನಾ ಮಾಡ್ಕೊಳ್ಬೋದು ಫ್ರೀಯಾಗಿ. ಪ್ಲಸ್ ಹೇಮಾ ನೀವು ಯಾಕೆ ಮಾಡಿ ಕೊಡಲ್ಲ ಅಂತ ಕೆಲವ್ರು ಕೇಳ್ತಿದ್ರು. ಫ್ರೆಂಡ್ಸ್, ನಾವು ಯಾವುದೇ ಕ್ರೀಮ್ ಮಾಡಬೇಕಾದ್ರೆ ನಮಗೆ ಗೌರ್ಮೆಂಟಿಂದ ನಮಗೆ ಆಥರೈಸ್ಡ್ ಒಂದು ಲೈಸೆನ್ಸ್ ಬೇಕಾಗತ್ತೆ. ಯಾವುದೇ ನಾವು ಮನೆಯಿಂದ ಅದು ಏನಾದರೂ ಆಗಿರ್ಬೋದು, either food or any products, any beauty related anything, ಅಂದರೆ sale, we are selling this ಅಂದರೆ ನಮಗೆ ಗೌರ್ಮೆಂಟ್ ಲೈಸೆನ್ಸ್ ಬೇಕಾಗತ್ತೆ. Without that we should not do anything. ಆಮೇಲೆ ನಾನು ಯಾಕೆ ಮನೇಲಿ ತೋರಿಸಿದ್ದೀನಿ ಅಂದರೆ, ನನಗೆ ಮೊದಲಿಂದನೂ ಇಂಟ್ರೆಸ್ಟ್ ಇಲ್ಲ ಮಾರಬೇಕು, ಇದು ಮಾಡಬೇಕು, ಆ ಥರ ಎಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನಾವು ಏನು ಕಲ್ತಿದ್ದೀವೋ, ನಮ್ಮಿಂದ ನಾವೇನು ನಮ್ಮ ಸ್ಕಿನ್ನ ಬೆಟರ್ ಮಾಡ್ಕೊಳ್ಳೋದಕ್ಕೆ ಏನೇನು ನಾವು ದಾರಿ ಕಲ್ತಿದ್ದೀವೋ ಇನ್ ಲಾಜಿಕಲ್ ವೇ, ಅದನ್ನು ನಾನು ಇದೊಂದು ಒಳ್ಳೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತಿದ್ದೀನಿ. ನಾಲ್ಕಾರು ಜನ ಇವಾಗ ದುಡ್ಡಿರೋರು ದುಡ್ಡು ತೊಗೊಂಡು ಕೊಂಡ್ಕೊಳ್ತಾರೆ ಅಲ್ವಾ. ನಾನು ಒಂದು ಹುಡುಗಿ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ, ಕನ್ನಡತಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಹುಡುಗಿ ದಿನಾ ಬಿಸಿಲಲ್ಲಿ ಕೆಲಸ ಮಾಡ್ತಾ ಮಾಡ್ತಾ, ಆಕೆ ತುಂಬ ಚಿಕ್ಕ ವಯಸ್ಸು, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗಿ, ಚಿಕ್ಕಮಂಗ್ಳೂರು ಸೈಡು ರೈತರವರು, ಓಕೆನಾ. ಕನ್ನಡ ಪಿ ಆರ್ ಚಾನಲ್ ಅಂತ. ಬಡವರು, ಅದು ಮುಖ್ಯ, ಅದನ್ನು ಫಸ್ಟ್ ಹೇಳ್ತೀನಿ. ಪಾಪ ತುಂಬ ಬಡತನದಲ್ಲಿದ್ದಾರೆ ರೈತರು. ಅವಳು ನನಗೆ ತುಂಬ ಆತ್ಮೀಯರು, ಪರಿಚಯ ಇರೋರು, ಓಕೆನಾ. ಆಕೆ ನನಗೆ ಹೇಳಿದ್ದು, ಅಕ್ಕ ನಾನು ಬಂಗದೆಲ್ಲ ಹಾಕಿದಾಗ ಎಲ್ಲಿ ಸಿಗತ್ತೆ ಏನು ಅಂತೆಲ್ಲ. ಇವಾಗ ಅಷ್ಟನ್ನು ಕೊಂಡ್ಕೊಳ್ಳೋಕೆ ಆಗದೆ ಇರೋರು ಏನು ಮಾಡ್ತಾರೆ ಅಲ್ವಾ? ಸೊ ಅಂಥವ್ರಿಗೆ ಈಸಿ ಆಗಲಿ ಅನ್ನೋದಕ್ಕೆ ನಾನು ಈ ಪ್ಲ್ಯಾಟ್ಫಾರ್ಮ್ನ ಉಪಯೋಗಿಸ್ಕೊಳ್ತಿದ್ದೀನಿ. ಯಾವುದೇ ರೀತಿಯಾಗಿ ಬಿಸ್ನೆಸ್ ಇದಾಗಿ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ ಇದನ್ನು, ಅಲ್ವಾ? ಸೊ ನಮಗೆ ಗೊತ್ತಿರೋ ಬ್ಯೂಟಿ ಟಿಪ್ಸ್ನ ನಾಲ್ಕು ಜನಕ್ಕೆ ಹೇಳ್ಕೊಡ್ತಿದ್ದೀವಿ ಅಷ್ಟೇ. ಅದು ನಮ್ಮ ಸ್ಕಿನ್ಗೆ ಬೆಟರಾಗಿ ಬೆಸ್ಟಾಗಿ. ನೋಡಿ, ನಾನು ಎರಡು ನಿಮಿಷ ಮಾತಾಡೋಷ್ಟೊತ್ತಿಗೆ ಶೈನಿಂಗ್ ಜಾಸ್ತಿ ಆಗೋಗಿದೆ. ಸೊ ಬನ್ನಿ, ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ಇದು ನನ್ನ ಓನು ನಾನು ಮಾಡ್ಕೊಂಡಿರೋದು, ಬೆಟರ್ ಬೆಸ್ಟ್. ಯಾಕಂದರೆ ನಾನು ಕೆಮಿಕಲ್ಸ್ಗೆ ಹೋಗೋದೇ ಇಲ್ಲ ಮೊದಲಿಂದನೂ ಅಷ್ಟೇ. ಸೊ ಕೆಮಿಕಲ್ಸ್ಗೆ ಹೋಗದೆ ನಾನು ಮಾಡ್ಕೊಂಡಿರೋದು. ಪ್ರಾಡಕ್ಟ್ಸ್ನ ತುಂಬ ನಂಬ್ತೀನಿ, ಯಾಕೆಂದರೆ ಅದಕ್ಕೆ ಹಿಸ್ಟ್ರಿ ತುಂಬ ಹಳೆಯದು, ಸೈಡ್ ಎಫೆಕ್ಟ್ಸು ಆಲ್ಮೋಸ್ಟ್ ಝೀರೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಜವಾಗ್ಲೂ ನೀವು ಟ್ರೈ ಮಾಡಲೇಬೇಕಿದನ್ನು. ಸುಮಾರು ಜನ ನನ್ನ ಲಿಂಕು ಕೇಳ್ತಾಯಿದ್ರು ಕೇಸರಿದು. ಸೊ ನೋಡಿ, ತುಂಬ ಚೆನ್ನಾಗಿದೆ. ಸೊ ಇದನ್ನು ಮಾಡಿಟ್ಕೊಂಡು ಧಾರಾಳವಾಗಿ ದಿನಾ ಹಚ್ಕೊಳ್ಬೋದು ನೀವು. ಸೊ ಇದನ್ನು ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಅದನ್ನು ನಂಗೆ ಕಮೆಂಟ್ ಸೆಕ್ಷನಲ್ಲಿ ಡೆಫಿನೆಟಾಗಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲಾ.